ರಕ್ಷಣೆಯನ್ನು ಪಡೆಯಲು ಪಾದುಕಿಗಳನ್ನು ಧರಿಸುತ್ತೇವೆ ಒಳ್ಳೆಯ ಪಾದುಕೆಗಳನ್ನು ಧರಿಸಿ ಮುಲ್ಲಿನ ಸರಳವಾಗಿರುತ್ತದೆ ಈ ರೀತಿ ಕಲ್ಲು ಮತ್ತು ಮುಳ್ಳು ಮೇಲೆ ನಡೆದರೆ ಸರಳವಾದ ಮಾರ್ಗವು ಕಠಿಣವಾಗುತ್ತದೆ ಅದನ್ನು ನಾವು ವರ್ತಮಾನದಲ್ಲಿ ಸ್ವೀಕರಿಸಲು ಭಯಪಡುತ್ತೇವೆ ನಮ್ಮ ಭವಿಷ್ಯವನ್ನು ನಾವು ಭೂತ ಅಂತ ಹೇಳ್ತೀವಿ ಅದು ನಮ್ಮ ಬೆನ್ನನ್ನು ಬಿಡುವುದಿಲ್ಲ ಹಿಂಬಾಲಿಸುತ್ತಾ ಇರುತ್ತದೆ ಅದನ್ನು ನಾವು ಸ್ವೀಕರಿಸಲೇಬೇಕು ನೀತಿ ಉತ್ತರ ಕೊಡು ಪ್ರಶ್ನಿಸುವ ಅಧಿಕಾರ ಎಲ್ಲರಿಗೂ ಇದೆ ಅಂಗರಾಜ ಆದರೆ ನಾನು ಉತ್ತರ ನೀಡಿದ ಅಧಿಕಾರ ಕರ್ತವ್ಯ ಧರ್ಮ ಕರ್ಮ ಸ್ಥಾಪನೆಯಲ್ಲಿ ಅವರವರ ಪಾತ್ರವನ್ನು ನಿರ್ವಹಿಸುತ್ತಿದ್ದಾರೆ ಆದರೆ ನೀನು ನಿನ್ನ ಕರ್ತವ್ಯವನ್ನು ಪಾಲಿಸಿದೆ ನಾನು ನನ್ನ ಕರ್ತವ್ಯವನ್ನು ನಾನು ಯುದ್ಧನ ಮಧ್ಯದಲ್ಲಿ ನಿನಗೆ ಕೇಳಿದ್ ನಾ ನ್ಯಾಯ ಏನು ಅಂತ ನಿನ್ನ ಮತ್ತು ನಿನ್ನ ಸಾರಥಿ ಮಧ್ಯದಲ್ಲಿ ನಾನು ಬರುವುದಿಲ್ಲ ನನ್ನ ಮತ್ತು ನನ್ನ ಸಾರಥಿಯ ಮಧ್ಯದಲ್ಲಿ ಬರುವುದು ನಿನ್ನ ಕರ್ತವ್ಯವಲ್ಲ ಹೋಗಲು ಬಿಡುವುದಿಲ್ಲ ಸೂರ್ಯಾಸ್ತ ಆಗೋದೇ ಈ ಯುದ್ಧ ಸಮರ್ಥಿಯಾಗಬೇಕು ಆದರೆ ಸರಿ ಅಂಗರಾಜ ನೀನು ಮಹಾರಥಿಯಾಗುವ ಕರ್ತವ್ಯವನ್ನು ಪಾಲಿಸು ನಾನು ಸಾರಥಿಯ ಕರ್ತವ್ಯವನ್ನು ಪಾಲಿಸುವೆ ಕೇವಲ ಮಾತುಗಳ ಬಾಣದಿಂದ ಅರ್ಜುನ ಮತ್ತು ಮಾಧವರ ರಥವನ್ನು ತಡೆಯಲಾಗುವುದಿಲ್ಲ ಕಾರಣ ಅದಕ್ಕೆ ಮಹಾ ದಿವ್ಯಾಸ್ತ್ರಗಳು ಬೇಕು ನನ್ನಲ್ಲಿ ದಿವ್ಯ ಶಕ್ತಿಗಳಿವೆ ಯುದ್ಧ ಮಾಡುವುದು ಏನನ್ನಾದರೂ ಮಾಡುವೆ ಯುದ್ಧಕ್ಕಾಗಿ ಬ್ರಹ್ಮಾಸ್ತ್ರವನ್ನು ಬಯಸುವೆ ನಗರಾಜ ಬ್ರಹ್ಮಾಸ್ತ್ರದ ಜ್ಞಾನ ಅರ್ಜುನನಿಗೂ ಗೊತ್ತು ಒಂದು ಎರಡು ಎರಡು ಬ್ರಹ್ಮಾಸ್ತ್ರಗಳು ಪರಸ್ಪರ ಯುದ್ಧದಲ್ಲಿ ಸೇರಿದರೆ ಇಡೀ ಬ್ರಹ್ಮಾಂಡವೇ ನಾಶವಾಗುತ್ತದೆ ಕರ್ತವ್ಯ ಯುದ್ಧವನ್ನು ಸಮಾಪ್ತಿ ಮಾಡುವುದು ಸೃಷ್ಟಿಯಲ್ಲಿ ಭಗವಂತನಿಗೆ ಬಿಟ್ಟಿತ್ತು ಮಧುರ ರಾಜ ನಿನಗೇನು ಅಧಿತಾನಿಸುತ್ತದೋ ಅದನ್ನೇ ಮಾಡು ಕರ್ಣ ಆದರೆ ನಾನು ನಿಲ್ಲಲು ಇನ್ನೂ ಸಮಯ ಬಂದಿಲ್ಲ ಬೇಡ ಭಾತ ಈ ಸಮಯವನ್ನು ವಿದಿಗೆ ಬಿಡು ಇದೇನು ಮುಂದುವರಿಸುತ್ತದೆ ಏನಾಯ್ತು ಕರುಣ ಯುದ್ಧಕ್ಕೆ ಆಹ್ವಾನಿಸು ಈ ಯುದ್ಧ ನನಗೆ ಪ್ರತಿಬಂಧಿತ ಆಗುತ್ತಿದೆ ಎರಡವರ ಮುನ್ನಡೆಸು ಮಧುರ ರಾಜ ಸಾಕು ನಿಲ್ಲಿಸು ಮಾದವ ನನ್ನಿಂದ ತಡೆಯಲಾಗುತ್ತಿಲ್ಲ ಸಹಿಸಿಕೋ ಪಾರ್ಥ ಈಗ ಸಮಯ ಬಂದಿದೆ ಸಮಯ ಬಂದಿದೆ ಪಾರ್ಥ ಯುದ್ಧಕ್ಕೆ ಆಹ್ವಾನಿಸು ಅಂಗರಾಜ ಈಗ ಶಸ್ತ್ರಹೀನಾಗಿದ್ದಾನೆ ಮಾಧವ ನೀನು ಮಾತು ಕಂಟಿದ್ದೀಯ ಪಾರ್ಥ ಶಾರದಿಯ ಪ್ರತಿಯೊಂದು ಆಜ್ಞೆಯನ್ನು ಪಾಲಿಸುವುದಾಗಿ ಇವತ್ತು ನೀನು ನನಗೆ ಆಜ್ಞೆ ಮಾಡಬೇಡ ನೀನು ನನ್ನ ಪ್ರತಿಯೊಂದು ಆಜ್ಞೆಯನ್ನು ಪಾಲನೆ ಮಾಡಬೇಕು ಅಂಗರಾಜನಿಗೆ ಯುದ್ಧದ ಆಹ್ವಾನ ಆಹ್ವಾನವನ್ನು ಪಾರ್ಥ ಕಾಳಹರಣೆ ಮಾಡಬೇಡ ಅಂಗರಾಜನನ್ನು ಮುಗಿಸು ಮಾಧವ ನನ್ನನ್ನು ಈ ಬಹಳ ಆಹ್ವಾನಿಸುತ್ತಿದ್ದೀಯೇ ಯಾವ ನೀತಿ ಯಾವ ಧರ್ಮ ಅಂಗರಾಜ ತುಂಬಿತ ಮಹಾಸಭೆಯಲ್ಲಿ ಹೆಣ್ಣನ್ನು ಆಹ್ವಾನಿಸುತ್ತಿರುವಾಗ ಎಲ್ಲಿ ಹೋಯಿತು ನಿನ್ನ ಧರ್ಮ ನೀನು ನನಗೆ ತಿಳಿಸುತ್ತಿರುವ ಯಾ ಧರ್ಮದ ಬಗ್ಗೆ ಗಂಗರಾಜ ನಾನು ನಿನ್ನನ್ನು ಯುದ್ಧಕ್ಕೆ ಆಹ್ವಾನಿಸುತ್ತಿದ್ದೇನೆ ಇಲ್ಲ ದಿನ ನಿನ್ನ ನಿಜವಾದ ಯೋಧನಾದರೆ ವಿಶೇಷರ ಯೋಧ ಮೇಲೆ ದಾಳಿ ಮಾಡಬಾರದು ಯಾವ ರಾಜನೀತಿ ಅಭಿಮನ್ಯುವಿನ ಕೊನೆ ಕ್ಷಣಗಳನ್ನು ನೆನಪಿಸುವ ಅಂಗರಾಜ ಅವನನ್ನು ಕೊಂದಾಗ ಅವನ ಕೈಯಲ್ಲಿ ಶಸ್ತ್ರಗಳಿರಲಿಲ್ಲ ಗಾಯಗೊಂಡ ನಿಶಸ್ತ್ರನನ್ನು ಕೊಂಡೆ ಆಗ ಎಲ್ಲಿ ಹೋಯಿತು ನಿನ್ನ ರಾಜನೀತಿ ಇಂದು ನೀತಿಯ ಪಾಠವನ್ನು ಹೇಳುತ್ತಿರುವ ಅಂಗರಾಜ ಸ್ಮರಿಸಿಕೋ ನನ್ನ ಪುತ್ರ ಅಭಿಮಾನೊಂದಿಗೆ ನೀವೆಲ್ಲ ನಡೆದುಕೊಂಡ ರೀತಿಯನ್ನು ಅದು ನೀತಿಯ ಧರ್ಮವಾಗಿತ್ತ ನಿರ್ದಯವಾಗಿ ಕೊಂದಿರಿ ಮೇಲೆ ದಾಳಿ ಮಾಡಿದ ನೀತಿ ಇತ್ತ ಅಂಗರಾಜ ಒಂದು ಗಡಿಯ ಸಮಯವನ್ನು ನೀಡುತ್ತಿದ್ದೇನೆ ಇದಕ್ಕೆ ಸಿದ್ಧವಾಗು ಅದು ಭಗವಂತನಿಗೆ ಹೊತ್ತು ಅಭಿಮನ್ಯ ನವನ್ನು ಕೊಡು ನನ್ನ ಗುರುವಿನ ವಿಜಯದ ನನ್ನ ಕೈಯಲ್ಲಿರೋವರೆಗೂ ನನ್ನನ್ನು ಯಾರು ಫಲಿತಲಾಗುವುದಿಲ್ಲ ಇಲ್ಲ ಒಬ್ಬ ಮಹಾರಥಿಯನ್ನು ಸಾರಥಿಯನ್ನಾಗಿ ಮಾಡಿ ನನ್ನನ್ನು ಅವಮಾನಿಸಿದೆ ಅದಕ್ಕೆ ಫಲ ಸಿಕ್ಕೇ ಸಿಗುತ್ತದೆ ನಾನು ನನ್ನ ಬೆನ್ನ ಹಿಂದೆ ಯುದ್ಧ ಮಾಡುವುದಾದ್ರೆ ಮಾಡುವ ದಿನ ಸಮಯ ಸಮಾಪ್ತಿಯಾಗುತ್ತಿದೆ ಪಾತ ಕರ್ಣನಿಗೆ ಅಂತಿಮಗಳಿಗೆ ನೀಡು ಅಂಗರಾಜ ಅಂತಿಮ ನೀಡುತ್ತಿರುವೆ ಯುದ್ಧಕ್ಕೆ ಸಿದ್ಧವಾಗು ಅಂತಿಮಗಳಿಗೆ ಮುಗಿಯಿತು ಯುದ್ಧ ಸಂಧಾನ ಮಾಡು ಅಂಗರಾಜ ಈಗ ಮಾಧವ ಅಂಗರಾಜ ತನ್ನ ದೃಷ್ಟಿಯಿಂದ ಅನೇಕ ಬಾಣುಗಳ ಪ್ರಯೋಗ ಮಾಡುತ್ತಿದ್ದಾನೆ ಒಂದು ವೇಳೆ ಅಂಗರಾಜನ ಕೈಯಲ್ಲಿ ವಿಜಯಧನಸು ಬಂದರೆ ನೀನು ಏನು ಮಾಡಲು ಸಾಧ್ಯವಿಲ್ಲ ಅಂಗರಾಜನನ್ನು ಸೋಲಿಸಲು ಅಸಂಭವಾಗುತ್ತದೆ ಅಂಗರಾಜನನ್ನು ಸಂಹರಿಸು ಪಾರ್ಥ ಸಂಹರಿಸು ಅಭಿಮನ್ಯುವಿನ ನೋವನ್ನು ನೆನಪಿಸಿಕ ಅಸ್ತ್ರ ಪ್ರಯೋಗ ಮಾಡು ಮಾರ್ತವಾ ಅಧರ್ಮದ ನೀತಿಯನ್ನು ಬೀಳಿಸಲು ಸಂಹರಿಸು ಮಾಡ್ತಾ ಸಂಹರಿಸು ಸಮಯ ನಷ್ಟ ಮಾಡಬೇಡ ಅಂಜಲಿಕಾಸ್ತ್ರವನ್ನು ಪ್ರಯೋಗಿಸು ಮಾಧವ ನನ್ನ ಕೈ ನಡುಗುತ್ತಿದೆ ಪಾರ್ಥ ನೀನು ಕೆಲಸ ಮಾಡುತ್ತಿಲ್ಲ ಪುಣ್ಯ ಮಾಡುತ್ತಿದ್ದೀಯಾ ಒಂದು ಒಳ್ಳೆಯ ಆತ್ಮವನ್ನು ಅದರ ಭಾರದಿಂದ ಮುಕ್ತಿ ಮಾಡುತ್ತಿದ್ದೀಯ ಅಂಗರಾಜನನ್ನು ಸಂಹರಿಸು ನಾನು ಬಾರ್ಥನಾಗಿದ್ದೀನಿ ನೀನು ಮಾಡಬಹುದು ಸ್ವೀಕಾರ ಸತ್ಯದ ಸ್ವೀಕಾರ ಮನುಷ್ಯನಿಗೆ ಮಹತ್ವಪೂರ್ಣವಾಗಿದೆ ಮನುಷ್ಯ ಸತ್ಯವನ್ನು ಸ್ವೀಕರಿಸಲು ಅಸತ್ಯದ ವಿರುದ್ಧ ಹೋರಾಡಲೇಬೇಕು ಧರ್ಮೋ ರಕ್ಷತಿ ರಕ್ಷಿತ ಧರ್ಮದ ಮಾರ್ಗದಲ್ಲಿ ನಡೆಯುವವರಿಗೆ ಸದಾ ಜಯವಾಗುತ್ತದೆ ನೀತಿ ಎಂದರೆ ನಾವು ಮಾಡಿದ ಕರ್ಮಫಲಗಳು ಮುಗಿಯದಿದ್ದರೆ ಅವು ನಮ್ಮ ಜನ್ಮ ಜನ್ಮಾಂತರಗಳಲ್ಲೂ ನಮ್ಮನ್ನು ಕಾಡುತ್ತದೆ ಇಲ್ಲಿ ಕರ್ಣನು ಶೂರನಾದರೂ ಅವನ ಕರ್ಮಫಲಗಳು ತಪ್ಪಿದ್ದಲ್ಲ ಧರ್ಮಕ್ಕೆ ಜಯ ಅನ್ನುವುದು ಸಿಕ್ಕೇ ಸಿಗುತ್ತದೆ ಎಂದು ಕಿರುನಾಟಕ ಮೂಲಕ ತಿಳಿಸಿಕೊಟ್ಟಿಗೆ ಧನ್ಯವಾದಗಳು 아 g o 다